ಇದು ಯಾವ ಕಲರು?
Silver.
ಆಮೇಲೆ ಯಾವ ಕಲರ್ ಇದೆ?
ಇನ್ನೊಂದು ಯಾವ್ದು ಮತ್ತೆ ಅವ್ರಿಗೆ?
Blue colour.
ಹ್ಞೂ
Spelling ಒಂದ
ಹ್ಞೂ
IMPACT.
ಹ್ಞೂ
IMPC
ಹ್ಞೂ ಮತ್ತೇನು ಕೊಡೋದು?
ಏನಾದರೂ ಬರ್ದು ಕೊಡಿ ಸರ್ ನೀವು.
ಅದು ಇಂಗ್ಲೀಷ್ ಕೊಡ್ಬೇಕಲ್ಲ, ಇಂಗ್ಲೀಷ್ ಯಾರು ಕೊಡ್ತಾರೆ?
ಅಲ್ಲಿ ನೀವು ಕೈಲಿ ಬರ್ದು ಕೊಡಿ ಸರ್, ನಡೀತದೆ.
ಬುಕ್ಸ್ ಇದ್ರೆ ಕೊಡಿ ಸರ್ ಯಾವ್ದಾದ್ರು.
ಹಾಂ, ಬುಕ್ ಕೊಡಿ ಸರ್, ಸರ್ ಹೇಳ್ತೀನಿ. ಇಲ್ಲ, ಕನ್ನಡ ಓದ್ತಾನೆ ಸರ್, ಅಂದರೆ ಒಂದೊಂದು ಅಕ್ಷರ ಓದ್ತಾನೆ ಸರ್ ಅಷ್ಟೇ.
ಹಿಂಗಿಟ್ರೆ ನಾವು ಕೂಡ ಅವನ ಕೈಯಲ್ಲಿ ಕೊಡಲೇಬೇಕಾ?
ಅವನಿಗೆ ಸ್ಪರ್ಶ ಮತ್ತು ಇದು ಬೇಕು ಸರ್, ಸ್ಪರ್ಶ ಬೇಕು
ಹಂಗೆ ನೋಡಿ ಸರ್.
ಹಾಂ,
ಮತ್ತು ಅವನಿಗೆ ವಾಸನೆ ಮಾಡ್ತಾನೆ ಸರ್, ಅದ್ರ ಮೇಲೇ ಅವರು ಜ್ಞಾನ.
ಇದ್ರಾಗ ಹೆಂಗೆ ವಾಸನೆ ಗೊತ್ತಾಗುತ್ತೆ?
ಹೌದು ಸರ್.
ಹಾಂ, ಇದು ಓದಪ್ಪ, ಮೇಲೆ ಏನಿದೆ ಬುಕ್ ಮೇಲೆ, ಈ ಬುಕ್ ಮೇಲೆ.
CIVINLIST
ಹ್ಞೂ
of
ಹ್ಞೂ
ISS officers
ಹ್ಞೂ
2024.
ಹ್ಞೂ ಇಲ್ಲಿ ಮೇಲೆ ಏನಿದೆ ನೋಡು. ಹ್ಞೂ
Government of Karnataka.
ಇದು ಸಿಂಬಲ್ ಯಾವುದು? ಈ ಕಡೆ ಮೇಲೆ, ಈ ಕಡೆ ಕಾರ್ನರ್.
Red colour ಇದೆ.
ಅಷ್ಟೇ ಸಿಂಬಲ್ ಗೊತ್ತಿಲ್ಲ. ಇದು ಯಾವ ಸಿಂಬಲ್ಲು? ಇದು ಯಾವ ಕಲರ್ ಇದೆ?
ಇಲ್ಲಿ ಎಲ್ಲೋ ಇದೆ, ಇಲ್ಲಿ ರೆಡ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಸಿಂಬಲ್ ಇಲ್ಲಿ ಸಣ್ಣ ಇದೆ.
ಹ್ಞೂ ಇದೇನು?
ಇದು ಈ ಬೆಂಗಳೂರು ಐತಿ, ಹೆಸರು ನೆನಪು ಬರವಲ್ದು. ಕರ್ನಾಟಕ ಐತಿ, ಕರ್ನಾಟಕ.
ಹ್ಞೂ ಹ್ಞೂ ಬೆಂಗಳೂರಾಗ ಐತಿ ವಿಧಾನಸೌಧ. ನೋಡಿದ್ವಿ ವಿಧಾನಸೌಧನ? ಈ ಫೋಟೋ ನೋಡಿ ಗೊತ್ತಾಗತ್ತಾ?
ಮೊಬೈಲಲ್ಲಿ ಯಾವ್ದು ತೋರಿಸಿ ಸರ್.
ಈ ಫೋಟೋ ಯಾರ್ದು?
ಇದು ಇಲ್ಲ ಐತೆ.
ನಂದೆಲ್ಲಿದೆ ಫೋಟೋದು? ಕೆಳಗಡೆದು
ಒಂದೇ
ಅವ್ರ ಹೆಸರಲ್ಲಿ ಏನು ಬರ್ದಿದ್ರು ಓದು.
ಇಲ್ಲಿ ಸರ್, ಈ ಕಡೆ.
Divya
ಹ್ಞೂ
PRADHU GRJ.
ಹ್ಞೂ ಹ್ಞೂ ಮೇಲೆ ನೋಡಿ ಹೇಳೋಕ್ಕಾಗೋದಿಲ್ವಾ? ಬುಕ್ಸ್ ನೋಡಲೇಬೇಕು.
ಹಾಂ ಸರ್, ಸ್ಪರ್ಶ ಅಥವಾ
ಅದು ಸ್ಪರ್ಶ ಆಗಬೇಕು ಸರ್.
ಹ್ಞೂ
ವಾಸನೆ ಕಾಣ್ತದೆ ಸರ್.
ಹ್ಞೂ
ಶಬ್ದ ಸ್ಪರ್ಶ ಇದು ನೀವು ನೋಟ್ಸ್ ಬೇಕಾದ್ರೆ ಕೊಡ್ಬೋದು ಸರ್.
ಹ್ಞೂ
ಅದರಲ್ಲಿ ಬೇಕಾದ್ರೆ ಕಲರ್ಸ್ ಯಾವುದಿದೆ, ಆಮೇಲೆ ಅದರದ್ದು ಈವನ್ ನಂಬರ್ಸ್ ಹಾಕಿ ಸರ್.
ಹ್ಞೂ
ಇಲ್ಲಿ ನೋಡಿ ಸರ್, ಇದು ತಗೋ.
ಹ್ಞೂ
20 rupees note.
ಹೆಂಗೆ ಗೊತ್ತಾಗ್ತದೆ?
ಇಲ್ಲಿ scan.
ಅಲ್ಲಿ ಸ್ಕ್ಯಾನ್ ಆಗುತ್ತಾ? ಹ್ಞೂ
ಓಕೆ, ಅದರಲ್ಲಿ serial number sir
681
ಹ್ಞೂ
681 0 8 6.
ಹ್ಞೂ ಹ್ಞೂ
681086.
ಹ್ಞೂ
Colour ಯಾವುದು ನೋಟಲ್ಲಿ?
Yellow.
ಹ್ಞೂ ಅಲ್ಲೇ ಮಾಡೋದು. ಹೆಂಗೆ ಕೊಟ್ಟಿದ್ದೀವಿ ಅವಕಾಶ. ಆಯಿತು, ಓಕೆ, ಓಪನ್ ಮಾಡಿ ಸಾಕು.